Mysuru ಅರಮನೆಗಳ ನಗರ, ಪ್ರಾಚೀನ ಹೆಸರು ಮಹಿಷಮಂಡಲ. Mysuru ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಎಂದೇ ಪ್ರಸಿದ್ಧ. ಈ ನಗರವು ತನ್ನ ಭವ್ಯ ಇತಿಹಾಸ ಮತ್ತು ವೈಭವೋಪೇತ ಪರಂಪರೆಯಿಂದ ಜಗತ್ತಿನ ಗಮನ ಸೆಳೆದಿದೆ. ಮೈಸೂರಿನ ಕಿರೀಟಪ್ರಾಯವಾದ ಅಂಬಾವಿಲಾಸ ಅರಮನೆ ಒಡೆಯರ್ ರಾಜಮನೆತನದ ವೈಭವವನ್ನ ಸಾರುತ್ತದೆ. ಪ್ರತಿ ಭಾನುವಾರ ಮತ್ತು ದಸರಾ ಸಂದರ್ಭದಲ್ಲಿ ಅರಮನೆಯ ದೀಪಾಲಂಕಾರವನ್ನ ನೋಡುವುದೇ ಒಂದು ರೋಮಾಂಚಕ ಅನುಭವ. ಅರಮನೆಯ ಸೌಂದರ್ಯಕ್ಕೆ ಸರಿಸಾಟಿಯಾಗಿ ನಿಲ್ಲುವುದು ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವ ಶಕ್ತಿ ದೇವತೆ ಚಾಮುಂಡೇಶ್ವರಿಯ ದಿವ್ಯ ದೇವಾಲಯ. ಇದಲ್ಲದೆ ಕೆಆರ್ಎಸ್ ಬಳಿಯ ಮನಮೋಹಕ ಬೃಂದಾವನ ಗಾರ್ಡನ್ಸ್, ಐತಿಹಾಸಿಕ ಸೆಂಟ್ ಫಿಲೋಮಿನಾ ಚರ್ಚ್ ಮತ್ತು ಶತಮಾನದ ಇತಿಹಾಸವಿರುವ Mysuru ಮೃಗಾಲಯ ಪ್ರವಾಸಿಗರ ಪ್ರಮುಖ ಆಕರ್ಷಣೆಗಳು. ಜೊತೆಗೆ Mysuru ದಸರಾ ಉತ್ಸವವು ಈ ನಗರಕ್ಕೆ ವಿಶ್ವ ಮನ್ನಣೆ ತಂದುಕೊಟ್ಟಿದೆ. Mysuru ಸಿಲ್ಕ್ ಸೀರೆ, ಮೈಸೂರು ಪಾಕ್ ಮತ್ತು ಪರಿಮಳಯುಕ್ತ Mysuru ಅಗರಬತ್ತಿಗಳು ಇಲ್ಲಿನ ವಿಶೇಷ ಕೊಡುಗೆಗಳಾಗಿವೆ. Mysuru ಕೇವಲ ಪಾರಂಪರಿಕ ನಗರವಲ್ಲ, ಅದು ಇಂದಿಗೂ ತನ್ನ ರಾಜವೈಭವ, ಸಂಸ್ಕೃತಿ ಮತ್ತು ಆಧುನಿಕತೆಯನ್ನ ಸಮತೋಲನದಲ್ಲಿ ಇಟ್ಟುಕೊಂಡಿರುವ ಒಂದು ಅದ್ಭುತ ತಾಣ.